ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಗುರುಬಂಧುಗಳೇ, Punyabhumi Sringeri ಕಾರ್ಯಕ್ರಮದಲ್ಲಿ ಇವತ್ತಿನಿಂದ ನಾವು ಮಾಧವೀಯ ಶಂಕರ ದಿಗ್ವಿಜಯದ ಮೂರನೇ ಸರ್ಗದ ವಿಚಾರಗಳನ್ನು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಪರಮೇಶ್ವರ ಒಂದು ಸಂಕಲ್ಪ ಮಾಡಿದ ಸನಾತನ ವೈದಿಕ ಧರ್ಮದ ಸಂರಕ್ಷಣೆಯನ್ನು ಕೈಗೊಳ್ಳುವಂತಹ ಒಂದು ಸಂಕಲ್ಪ. ಆ ಸಂಕಲ್ಪವನ್ನು ಪೂರ್ತಿ ಮಾಡುವುದಕ್ಕಾಗಿ ಪರಮೇಶ್ವರನೇ ಆದಿಶಂಕರರಾಗಿ ಅವತರಿಸಿದ ಅನ್ನುವಂತಹ ಮಾತು ಎಲ್ಲರಿಗೂ ವಿದಿತವಾದ ವಿಷಯ. ಹಾಗೆಯೇ ಈ ಕಾರ್ಯದಲ್ಲಿ ಬ್ರಹ್ಮಾದಿ ದೇವತೆಗಳೂ ಕೂಡ ಭೂಮಿಯಲ್ಲಿ ಅವತರಿಸ್ತಾರೆ. ಮತ್ತೆ ಈ ಮೂರನೇ ಸರ್ಗದಲ್ಲಿ ಬ್ರಹ್ಮಾದಿ ದೇವತೆಗಳು ಅವತರಿಸುವಂತಹದ್ದು ಮತ್ತು ದುರ್ವಾಸರು ಸರಸ್ವತಿಯನ್ನು ಶಾಪ ಕೊಟ್ಟು ಶಪಿಸಿ ಭೂಮಿಯಲ್ಲಿ ಅವತರಿಸುವಂತೆ ಮಾಡುವಂಥ ಒಂದು ಲೀಲೆ, ಇದು ಕೂಡ ಈ ಸರ್ಗದಲ್ಲಿ ಬರುತ್ತೆ. ಮತ್ತು ಬ್ರಹ್ಮನ ಅವತಾರವಾಗಿರುವಂತಹದ್ದು, ಆ ಬ್ರಹ್ಮನೇ ವಿಶ್ವರೂಪನಾಗಿ, ಮಂಡನ ಮಿಶ್ರ ವಿಶ್ವರೂಪ ಅಂತ ಕೂಡ ಕರೀತಾರೆ. ಅವರ ವಿವಾಹವು ಈ ಸರಸ್ವತಿಯ ಅವತಾರ ಯಾವುದು? ಉಭಯ ಭಾರತಿ ಅಂತ ಪ್ರಸಿದ್ಧವಾದಂತಹ ಒಂದು ಸ್ವರೂಪವಾಯಿತೋ ಆ ಉಭಯ ಭಾರತಿಯ ಜೊತೆ ವಿಶ್ವರೂಪರು ಅಂದರೆ ಮಂಡನ ಮಿಶ್ರರು ವಿವಾಹವಾಗುವಂತಹ ಘಟ್ಟವನ್ನು ಮೂರನೇ ಸರ್ಗದಲ್ಲಿ ನಾವು ನೋಡ್ತೀವಿ. ಒಟ್ಟಲ್ಲಿ ಅನೇಕ ದೇವತೆಗಳು ಈ ಒಂದು ದೊಡ್ಡ ಕಾರ್ಯದಲ್ಲಿ, ಯಾವ ಕಾರ್ಯ? ಸನಾತನ ವೈದಿಕ ಧರ್ಮದ ರಕ್ಷಣೆಯ ಕಾರ್ಯವು ಪರಮೇಶ್ವರನಿಂದ ಸಂಕಲ್ಪ ಮಾಡಿದಂತಹ ಕಾರ್ಯವು ನಿರ್ವಿಘ್ನವಾಗಿ ನಡೆಯುವುದಕ್ಕೋಸ್ಕರ ದೇವತೆಗಳು ಕೂಡ ತಮ್ಮ ತಮ್ಮ ಪಾತ್ರವನ್ನು ಈ ಅವತಾರದ ಸಂದರ್ಭದಲ್ಲಿ ಅವರೂ ಅವತರಿಸುವ ಮುಖಾಂತರವಾಗಿ ಸಹಾಯವನ್ನು ಮಾಡಿ ಸೇವೆಯನ್ನು ಮಾಡಿ ಪರಮಾತ್ಮನ ಕೃಪೆಗೆ ಪಾತ್ರರಾದರು ಅನ್ನುವುದು ತಾತ್ಪರ್ಯ. ಇತಿ ಬಾಲಮೃಗಾಂಕಶೇಖರೇ ಸತಿ ಬಾಲತ್ವಮುಪಾಗತೆ ತತಃ ದಿವಿ ಷಟ್ಪ್ರವರಾಃ ಪ್ರಜಗ್ನಿರೇ ಭುವಿ ಷಟ್ ಶಾಸ್ತ್ರವಿದಾಂ ಸತಾಂಕುಲೇ. ಇತಿ ಬಾಲಮೃಗಾಂಕಶೇಖರೇ ಸತಿ ಬಾಲತ್ವಮುಪಾಗತೆ ತತಃ. ಒಬ್ಬ ಬಾಲಕನಾಗಿ ಪರಮೇಶ್ವರನು ಅವತರಿಸಿದ. ಆ ರೀತಿ ಅವತರಿಸಲಾಗಿ ದಿವಿಷಟ್ ಪ್ರವರಾಹ, ದಿವಿಷತ್ ದೇವತೆಗಳು, ಅದರಲ್ಲಿ ಶ್ರೇಷ್ಠರು. ದಿವಿಷತ್ ಪ್ರವರಾಃ ಪ್ರಜಗ್ನಿರೇ ಭುವಿಷಟ್ ಶಾಸ್ತ್ರವಿದಾಂ ಸತಾಂಕುಲೇ. ದೇವತೆಗಳಲ್ಲಿಯೇ ಪ್ರಮುಖರಾಗಿ ಯಾರಿದ್ದರೋ ಅವರು ಭೂಲೋಕದಲ್ಲಿ ಒಳ್ಳೊಳ್ಳೆಯ ಕುಲೀನರಾದ ವಂಶಗಳಲ್ಲಿ ಜನಿಸಿದರು. ಷಟ್ ಶಾಸ್ತ್ರಗಳನ್ನು ತಿಳ್ಕೊಂಡಂತಹ ಸಜ್ಜನರ ಕುಲಗಳಲ್ಲಿ ಜನಿಸಿದರು ಅಂತ ತಾತ್ಪರ್ಯ. ಇತಿ ಬಾಲಮೃಗಾಂಕಶೇಖರೇ ಸತಿ ಬಾಲತ್ವಮುಪಾಗತೆ ತತಃ ದಿವಿಷತ್ ಪ್ರವರಾಃ ಪ್ರಜಗ್ನಿರೇ ಭುವಿ ಷಟ್ ಶಾಸ್ತ್ರವಿದಾಂ ಸತಾಂಕುಲೇ. ಕಮಲಾನಿಲಯಃ ಕಲಾನಿಧೇಃ ವಿಮಲಾಖ್ಯಾದಜನಿಷ್ಠಭೂಸುರಾತ್ ಭುವಿ ಪದ್ಮಪದಂ ವದಂತಿ ಯಂ ಸವಿಪದ್ಯೇನ ವಿವಾದಿನಾಂ ಯಶಃ.
ಆದಿಶಂಕರರು ಅವತರಿಸಿದಂತಹ ಸಂದರ್ಭದಲ್ಲಿ ಬೇರೆ ಬೇರೆ ದೇವತೆಗಳು ಜನಿಸಿದರು ಅಂತ ಇಲ್ಲಿ ಲೆಕ್ಕವನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ಕಮಲಾನಿಲಯ, ಕಮಲ ಅಂತ ಹೇಳಿದರೆ ಕಮಲದ ಪುಷ್ಪ ಹೌದು, ಆದರೆ ಲಕ್ಷ್ಮೀದೇವಿಗೂ ಕಮಲ ಅಂತ ಹೆಸರು. ಲಕ್ಷ್ಮೀ ಪದ್ಮಾಲಯ ಪದ್ಮಾ ಕಮಲಾ ಶ್ರೀರ್ಹರಿಪ್ರಿಯಾ, ಶ್ರೀಹಿ ಹರಿಪ್ರಿಯ ಕಮಲ, ಪದ್ಮಾಲಯ ಪದ್ಮ, ಇವೆಲ್ಲವೂ ಅಮ್ಮನವರಿಗೂ ಒಂದು ಹೆಸರು. ಕಮಲಾನಿಲಯ ಅಂದರೆ ಕಮಲೆಯು ಎಲ್ಲಿ ವಾಸವಾಗಿದ್ದಾಳೆ ಅಂತ ಹೇಳಿದರೆ ಮಹಾವಿಷ್ಣುವಿನ ವಕ್ಷಸ್ಥಳದಲ್ಲಿ. ಹಾಗಾಗಿ ಕಮಲಾನಿಲಯ ಅಂದರೆ ಯಾರು? ವಿಷ್ಣುವು. ಕಲಾನಿಧೇರ್ವಿಮಲಾಖ್ಯಾದಜನಿಷ್ಠಭೂಸುರಾತ್. ಲಕ್ಷ್ಮೀಪತಿಯಾದ ಮಹಾವಿಷ್ಣುವು ಒಬ್ಬ ಬ್ರಾಹ್ಮಣ ಭೂಸುರ, ವಿದ್ಯಾನಿಧಿ ಅಂತ ಒಳ್ಳೆಯ ಪಂಡಿತ, ಚೆನ್ನಾದಂತಹ ಶಾಸ್ತ್ರಗಳನ್ನು ಓದಿದ್ದರಿಂದ ವಿದ್ಯಾನಿಧಿ ಅಂತಲೇ ಪ್ರಸಿದ್ಧನಾದಂಥ ಒಬ್ಬ ಬ್ರಾಹ್ಮಣ. ಅವನ ಹೆಸರು ವಿಮಲ ಅಂತ. ವಿದ್ಯಾನಿಧಿಯಾದ ವಿಮಲನ ಕಡೆಯಿಂದ ಆ ಬ್ರಾಹ್ಮಣನ ವಂಶದಲ್ಲಿ ಈ ಒಬ್ಬ ಮಹಾವಿಷ್ಣುವಿನ ಅಂಶದಿಂದ ವ್ಯಕ್ತಿ ಜನಿಸಿದ, ಮಹಾವಿಷ್ಣುವೇ ಅವತರಿಸಿದ. ಲಕ್ಷ್ಮೀಪತಿಯಾದ ಮಹಾವಿಷ್ಣುವು ವಿದ್ಯಾನಿಧಿ ಅಂತಲೇ ಪ್ರಸಿದ್ಧವಾದ ವಿಮಲನೆಂಬ ಬ್ರಾಹ್ಮಣನಿಂದ ಜನಿಸಿದನು. ಭುವಿ ಪದ್ಮಪದಂ ವದಂತಿಯಂ ಸವಿಪದ್ಯೇನ ವಿವಾದಿನಾಂ ಯಶಃ. ಮುಂದೆ ಇದೇ ವ್ಯಕ್ತಿ ವಿಮಲನೆಂಬಂತಹ ಬ್ರಾಹ್ಮಣನಿಂದ ಮಹಾವಿಷ್ಣು ಜನಿಸಿದಂತಹ ಆ ವ್ಯಕ್ತಿಯು ಪದ್ಮಪಾದ ಎಂಬಂತಹ ಆದಿಶಂಕರರ ಶಿಷ್ಯನಾಗಿ ಆ ಹೆಸರಿನಿಂದ ಖ್ಯಾತಿಯನ್ನು ಪಡೀತಾನೆ. ಭುವಿ ಪದ್ಮಭುವಂ ವದಂತಿಯಂ, ಯಾರನ್ನ ಭೂಲೋಕದಲ್ಲಿ ಪದ್ಮಪಾದ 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 ಅಂತ ಕರೀತಾರೋ ಆತನೇ ಅವನು. ಆತ ಹೇಗಿದ್ದ ಅಂತ ಆ ವ್ಯಕ್ತಿಗಳ ಮಹತ್ವವನ್ನು ಈ ಶ್ಲೋಕಗಳಲ್ಲಿ ಹೇಳಿಬಿಡ್ತಾರೆ. ಅದರಲ್ಲಿ ಹೇಳ್ತಾರೆ, ಸವಿಪದ್ಯೇನ ವಿವಾದಿನಾಂ ಯಶಃ, ಆತನು ಪ್ರತಿವಾದಿಗಳ ಕೀರ್ತಿಗಳನ್ನು ನಾಶಪಡ್ತ ಪಡಿಸುವಂತಹ ವಿದ್ವಾಂಸನಾಗಿ ಇದ್ದನು.
ಪ್ರತಿವಾದಿಗಳ ಆ ಕೀರ್ತಿಗಳು ಇವ ಇವರಿಂದ ಅಂದರೆ ಪದ್ಮಪಾದಾಚಾರ್ಯರಿಂದ ನಾಶಗೊಂಡಿತು. ಅಂದರೆ ಪ್ರತಿವಾದಿಗಳು ಸೋಲುವಂತಾಯಿತು ಪದ್ಮಪಾದಾಚಾರ್ಯರ ಎದುರುಗಡೆ. ಅಷ್ಟು ಪಾಂಡಿತ್ಯದಿಂದ ಮಹಾವಿಷ್ಣುವೇ ಜನಿಸಿದ್ದ ಅನ್ನುವಂತಹ ಮಾತು. ಕಮಲಾನಿಲಯ ಕಲಾನಿಧೇಹೆ ವಿಮಲಾದಜನಿಷ್ಠ ಭೂಸುರಾತ್ ಭುವಿ ಪದ್ಮಪದಂ ವದಂತಿಯಂ ಸವಿಪದ್ಯೇನ ವಿವಾದಿನಾಂ ಯಶಃ. ಪವನೋಪ್ಯಜನಿ ಪ್ರಭಾಕರಾತ್ ಸವನೋನ್ಮೀಲಿತ ಕೀರ್ತಿಮಂಡಲಾತ್ ಗಲಹಸ್ತಿತ ಭೇದವಾದ್ಯಸೌ ಕಿಲ ಹಸ್ತಾಮಲಕಾಭಿಧಾಮಧಾತ್. ಮುಂದೆ ವಾಯು ವಾಯುದೇವನು ಪ್ರಭಾಕರನೆಂಬ ವಿದ್ವಾಂಸನ ಪುತ್ರನಾಗಿ ಹುಟ್ಟಿದನು. ಪವನಃ ಅಪಿ ಅಜನೀ ಹುಟ್ಟಿದ ಪ್ರಭಾಕರಾತ್, ಪ್ರಭಾಕರನೆಂಬ ಬ್ರಾಹ್ಮಣನಿಂದ ಒಬ್ಬ ಮಗ ಹುಟ್ಟುತ್ತಾನೆ. ಅದು ಯಾರು ಅಂದರೆ ವಾಯುವೇ. ಆ ವಾಯುವು ಮುಂದೆ ಏನು ಹೆಸರನ್ನು ಪಡ್ಕೊಂಡ ಅಂದರು. ಈತನ ಬಗ್ಗೆಯೂ ಹೇಳ್ತಾರೆ. ಪ್ರಭಾಕರರು ಯಾರು ಅಂತ ಹೇಳಿದ್ರೆ ತುಂಬ ಒಳ್ಳೆಯ ಕೀರ್ತಿಯನ್ನು ಸಂಪಾದಿಸಿಕೊಂಡವರಾಗಿದ್ದರಂತೆ ಅವರು. ಪ್ರಭಾಕರರಾದರೂ ನಾನಾ ವಿಧವಾದ ಯಜ್ಞಗಳನ್ನು ಮಾಡಿ ಕೀರ್ತಿಯನ್ನು ಹೊಂದಿದ್ದರು. ಸವನೋನ್ಮೀಲಿತ ಕೀರ್ತಿಮಂಡಲಾತ್ ಗಲಹಸ್ತಿತ ಭೇದವಾದ್ಯಸೌ ಕಿಲ ಹಸ್ತಾಮಲಕಾಭಿಧಾಮಧಾತ್. ಹೀಗೆ ಅವತರಿಸಿದಂಥ ವಾಯು ಹಸ್ತಾಮಲಕಾಚಾರ್ಯರೆಂಬ ಹೆಸರಿನಿಂದ ಯಾರು ಭೇದವಾದಿಗಳಿದ್ದಾರೋ ಅಂತಹ ಭೇದವಾದಿಗಳನ್ನು ತಳ್ಳಿ ಹಾಕುವ ಕೆಲಸವನ್ನು ಮಾಡ್ತಾರೆ, ಅವರನ್ನು ತಿರಾ ತಿರಸ್ಕಾರ ಮಾಡುವ ಕೆಲಸವನ್ನು ಮಾಡ್ತಾರೆ. ಅಂದರೆ ಇದರ ತಾತ್ಪರ್ಯವೇನು ಅಂದರೆ ಅವರ ಭೇದವಾದವು ಇವರ ಹತ್ತಿರ ನಿಲ್ಲಲಿಲ್ಲ, ಇವರು ಆ ಭೇದವಾದವನ್ನು ತಳ್ಳಿ ಹಾಕಿದರು. ಇಲ್ಲಿ ವಿಶೇಷವಾಗಿ ನಾವು ನೋಡಬೇಕಾಗಿರುವಂತಹ ವಿಷಯ ಏನು ಅಂತ ಹೇಳಿದರೆ, ಹಸ್ತಾಮಲಕ ಅಂತ ಯಾಕೆ ಅವರಿಗೆ ಹೆಸರಿಟ್ಟರು ಅನ್ನುವಂಥದ್ದು ನೋಡೋಣ. ಹಸ್ತ ಅಂದರೆ ಕೈ, ಆಮಲಕ ಅಂದರೆ ನೆಲ್ಲಿಕಾಯಿ. ನೆಲ್ಲಿಕಾಯನ್ನು ಕೈಯಲ್ಲಿ ಇಟ್ಟರೆ ಎಷ್ಟು ಸ್ಪಷ್ಟವಾಗಿ ನಮಗೆ ಗೋಚರವಾಗತ್ತೋ ಅಷ್ಟು ಸ್ಪಷ್ಟವಾಗಿ ಅವರಿಗೆ ಅದ್ವೈತ ಸಿದ್ಧಾಂತವು ಗೋಚರವಾಗಿತ್ತು. ಅಂದರೆ ಅವರು ಆ ರೀತಿಯ ಮಟ್ಟದಲ್ಲಿ ಸಿದ್ಧಾಂತವನ್ನು ತಿಳ್ಕೊಂಡಿದ್ರು, ಸ್ಪಷ್ಟವಾದ ರೀತಿಯಲ್ಲಿ ತತ್ವವಿತ್ ಆಗಿದ್ದರು ಹಸ್ತಾಮಲಕಾಚಾರ್ಯರು. ಆದ್ದರಿಂದಲೇ ಕೈಯಲ್ಲಿ ನೆಲ್ಲಿಕಾಯನ್ನು ಇಟ್ಕೊಂಡ್ರೆ ಎಷ್ಟು ಸ್ಪಷ್ಟವಾಗಿ ಅದು ಗೋಚರವಾಗತ್ತೋ ತತ್ವವು ಅವರಿಗೆ ಅಷ್ಟು ಚೆನ್ನಾಗಿ ಗೋಚರವಾಗಿತ್ತು. ಗೋಚರವಾಗೋದು ಅಂದರೆ ಕಾಣಿಸ್ತಾ ಇತ್ತು ಅಂದರೆ ಅಷ್ಟು ಅನುಸಂಧಾನವನ್ನು ಮಾಡಿಕೊಳ್ಳುವಂತಹವರು ಆಗಿದ್ದರು. ಹಾಗಾಗಿ ಅವರಿಗೆ ಹಸ್ತಾಮಲಕ ಅಂತ ಹೆಸರನ್ನು ಸೂಚಿಸಿದರು ಆದಿಶಂಕರರು. ಇನ್ನು ಮುಂದೆ ಪವಮಾನ ದಶಾಂಶತೋ ಜನಿ ಪ್ಲವಮಾನಾಂಚತಿ ಯದ್ಯಶೋಂಬುಧೌ ಧರಣಿ ಮಥಿತಾ ವಿವಾದಿವಾಕ್ತರಣೀಯೇನ ಸ ತೋಟಕಾಹ್ವಯಃ. ತೋಟಕಾಚಾರ್ಯರು ಅಂತ ಹೇಳಿ ಇನ್ನೊಬ್ಬರು ಕೂಡ ಆದಿಶಂಕರರ ಪ್ರಧಾನ ಶಿಷ್ಯರಲ್ಲಿ ಒಬ್ಬರು. ಈಗ ಮಹಾವಿಷ್ಣುವಿನ ಅವತಾರದಲ್ಲಿ ನಾವು ಯಾರನ್ನು ನೋಡಿದ್ವಿ? ಮೊದಲು ಪದ್ಮಪಾದರನ್ನು ನೋಡಿದ್ವಿ, ಮಹಾವಿಷ್ಣುವಿನ ಅವತಾರ. ವಾಯುವಿನ ಅವತಾರದಲ್ಲಿ ಯಾರನ್ನು ನೋಡಿದ್ವಿ? ಹಸ್ತಾಮಲಕರನ್ನು ನೋಡಿದ್ವಿ. ಅದೇ ವಾಯುವಿನ ದಶಾಂಶದಲ್ಲಿ, ಅಂದರೆ ಹತ್ತನೆಯ ಒಂದು ಅಂಶದಲ್ಲಿ, ದಶಾಂಶ ಅಂದರೆ ಹತ್ತನೆಯ ಒಂದು ಅಂಶ, ವಾಯುವಿನ ಹತ್ತನೇ ಒಂದು ಅಂಶದಲ್ಲಿ ತೋಟಕಾಚಾರ್ಯರು ಎಂಬಂತಹ ಆಚಾರ್ಯರು ಜನಿಸಿದರು. ಆ ಅವರದು ಕೀರ್ತಿ ಸಮುದ್ರದಂತೆ ಇತ್ತಂತೆ. ಯಶೋಂಬುಧಿ ಅಂತ ಕರೀತಾರೆ. ಅಂಬುಧಿ ಅಂದರೆ ಸಮುದ್ರ, ಯಶಸ್ಸು ಎಂಬ ಕೀರ್ತಿ, ಕೀರ್ತಿ ಯಶಸ್ಸು ಅನ್ನುವ ಸಮುದ್ರ, ಕೀರ್ತಿ ಸಮುದ್ರದಲ್ಲಿ ಸಮಸ್ತ ಭೂಮಿಯನ್ನೇ ಅವರು ತೇಲುವಂತೆ ಮಾಡಿಬಿಟ್ರಂತೆ. ಪ್ಲವಯಾಮಾಂಚತಿ ಯದ್ಯಶೋಂಬುಧೌ, ಪ್ಲವಮಾನಾಂಚತಿ, ತೇಲುವಂತೆ ಮಾಡಿದ್ರು. ಧರಣಿ ಮಥಿತಾ ವಿವಾದಿವಾಕ್, ಈ ಧರಣಿಯೇ ಮೇಲ್ ತೇಲ್ತಾ ಇತ್ತಂತೆ. ಎಲ್ಲಿ ತೇಲ್ತಾ ಇತ್ತು ಅಂದರೆ ಇವರ ಕೀರ್ತಿ ಎಂಬ ಸಮುದ್ರದಲ್ಲಿ. ಭೂಮಿಯನ್ನು ತೇಲ್ಸಿದ್ರು, ಇನ್ನು ಏನನ್ನು ಮುಳುಗಿಸಿದ್ರು ಅಂತ ಕೇಳಿದರೆ ವಿವಾದಿವಾಕ್ ತರಣೀಯೇನ ಮಥಿತ ಮಥಿತ ವಿವಾದಿವಾಕ್ ತರಣೀಯೇನ ಸಹ ತೋಟಕಾಹ್ವಯ. ತೋಟಕಾಚಾರ್ಯರು ಭೂಮಿಯನ್ನು ತೇಲ್ಸಿದ್ರು. ವಿವಾದಿಗಳಲ್ಲೇ ಯಾರು ಅನು ವಿವಾದವನ್ನು ಮಾಡುವಂತಹ ವ್ಯಕ್ತಿಗಳ ಹಡಗು ಏನಿತ್ತೋ ಆ ವಿವಾದ ಅನ್ನುವಂಥದ್ದು, ಭೇದವಾದ ಅನ್ನುವ ಹಡಗು, ಅದನ್ನು ಮುಳುಗಿಸ್ಬಿಟ್ರಂತೆ.
ಭೇದವಾದಿಗಳ ಹಡಗು ಮುಳುಗಿ ಹೋಯಿತು, ಭೂಮಿಯು ಹಗುರವಾಗಿ ತೇಲಿತು. ಅಂದರೆ ಭೂಭಾರವನ್ನು ಈ ರೀತಿ ತಗ್ಗಿಸಿದರು ಯಾರು? ತೋಟಕಾಚಾರ್ಯರು. ಈ ರೀತಿಯಾದಂಥ ಮಾತನ್ನು ಹೇಳಿದರು. ಪವಮಾನ ದಶಾಂಶತೋ ಜನಿ ಪ್ಲವಮಾನಾಂಚತಿ ಯದ್ಯಶೋಂಬುಧೌ. ಯಾವುದನ್ನ? ಧರಣಿ ಅಂದರೆ ಈ ಕಡೆ ಅನ್ವಯ ಅದು. ಧರಣಿ ಮಥಿತಾ ವಿವಾದಿ ವಾಕ್ತರಣೀಯೇನ ಸ ತೋಟಕಾಹ್ವಯ ಉದಭಾವಿ ಶಿಲಾದಸೂನುನ ಮದವದ್ವಾದಿಕದಂಭ ನಿಗ್ರಹೈಃ ಸಮುದಂಚಿತ ಕೀರ್ತಿಶಾಲಿನಂ ಯಮುದಂಕಂ ಬ್ರುವತೆ ಮಹೀತಲೇ. ಶಿಲಾದ ಎಂಬಂತಹ ವ್ಯಕ್ತಿಯ ಪುತ್ರರಾದಂತಹ ನಂದಿಯೂ ಶಿಲಾದಸೂನುನ, ಆ ನಂದಿಯೂ ಭೂತಳದಲ್ಲಿ ಅವತರಿಸಿದ. ಆತನಿಗೆ ಏನು ಹೆಸರು ಅಂದರು? ಯಂ ಉದಂಕಂ ಬ್ರುವತೆ ಮಹೀತಲೇ. ಕಡೇ ಸಾಲಲ್ಲಿ ಹೇಳಿದರು ಏನು? ಭೂತಲೆ ಭೂಮಿಯಲ್ಲಿ ಉದಂಕಂ ಬ್ರುವತೆ ಯಂ, ಯಾರನ್ನು ಉದಂಕ ಉದಂಕ ಅಂತ ಕರೀತಾರೋ ಅದು ಯಾರ ಅವತಾರ ಅಂದರೆ ನಂದಿಯ ಅವತಾರ. ಆ ನಂದಿ ಯಾರು? ಶಿಲಾದ ಎಂಬಂತಹವರ ಮಕ ಮಗ. ಶಿಲಾದ ಸೂನುನ ಉದಭಾವಿ, ಅದು ಅವರು ಹುಟ್ಟುತ್ತಾರೆ, ಜನಿಸುತ್ತಾರೆ. ಅವರು ಮದವದ್ವಾದಿ ಕದಂಬ ನಿಗ್ರಹೈಹಿ, ಅವನು ಉದಂಕ ಎಂಬ ಹೆಸರನ್ನು ಧರಿಸಿ ಮದಿಸಿದಂತಹ ಪ್ರತಿವಾದಿಗಳು ಯಾರಿದ್ರೋ ಆ ಪ್ರತಿವಾದಿಗಳ ಸಮುದಾಯದ ನಿಗ್ರಹವನ್ನು ಮಾಡಿ ಕೀರ್ತಿಯನ್ನು ಪಡೆದಿದ್ದರಂತೆ. ಒಟ್ಟಾರೆ ಭೇದವಾದಿಗಳ ಬಗೆ ಬಗೆಯ ಹ್ರಾಸವು ಆಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಭೇದವಾದಿಗಳನ್ನು ಅವರ ಕೀರ್ತಿಗಳನ್ನು ನಾಶಪಡಿಸಿದರು ಅಂತ ಮೊದಲು ಪದ್ಮಪಾದರ ವಿಷಯದಲ್ಲಿ ಹೇಳಿದರು. ಇನ್ನು ಹಾಗೆ ಹೊಡ್ಕೊಂಡು ಹೋಯಿತು ಗಾಳಿಯಲ್ಲಿ ಅವರ ಕೀರ್ತಿ. ಯಾರ ವಿಷಯದಲ್ಲಿ? ಹಸ್ತಾಮಲಕಾಚಾರ್ಯರ ವಿಷಯದಲ್ಲಿ. ಯಾಕೆ? ವಾಯುಕುಮಾರ ಅಥವಾ ವಾಯುವಿನ ಅಂಶದಿಂದ ವಾಯುವೇ ಹುಟ್ಟಿದ್ರು ಈ ರೀತಿಯಾಗಿರೋದ್ರಿಂದ. ಅದಾದರ ಮೇಲೆ ಮುಂದಿಂದು ಸಮುದ್ರವನ್ನು ಹೇಳಿ ಸಮುದ್ರದಲ್ಲಿ ಮುಳುಗಿಸ್ಬಿಟ್ರು ತೋಟಕಾಚಾರ್ಯರು ಅಂದರು. ಇನ್ನು ಇದರಲ್ಲಿ ಉದಂಕ ಎಂಬ ಹೆಸರಿನಿಂದ ನಂದಿಕೇಶ್ವರನು ಹುಟ್ಟುತ್ತಾನೆ ಶಿಲಾದಸೂನುನ.
ಶಿಲಾದಸೂನುನ ಶಿಲಾದನೆಂಬಂತಹ ಮಗನಾದ ನಂದಿಯು ಉದಂಕ ಎಂಬ ಹೆಸರಿನಿಂದ ಭೂಲೋಕದಲ್ಲಿ ಹುಟ್ಟಿ ಪ್ರತಿವಾದಿಗಳ ಸಮುದಾಯವನ್ನೇ ಮದ್ ಅವರ ಮದವನ್ನೇ ನಾಶಪಡಿಸುವಂತಹ ಒಂದು ಕೆಲಸವನ್ನು ಮಾಡಿದರು. ವಿಧಿರಾಸ ಸುರೇಶ್ವರೋ ಗಿರಾಂ ನಿಧಿರಾನಂದ ಗಿರಿರ್ವ್ಯಜಾಯತ ಅರುಣ ಸಮಭೂತ್ ಸನಂದನಃ ವರುಣೋ ಜಾಯತ ಚಿತ್ಸುಕಾಹ್ವಯಃ. ವಿಧಿ ಅಂದರೆ ಬ್ರಹ್ಮ. ಬ್ರಹ್ಮನು ಸುರೇಶ್ವರನೆಂಬ ಅಂದರೆ ಸುರೇಶ್ವರಾಚಾರ್ಯರು, ಮಂಡನ ಮಿಶ್ರ ವಿಶ್ವರೂಪ ಅಂತ ಅವರಿಗೆ ಹೆಸರು. ಈ ರೀತಿ ಮಂಡನ ಮಿಶ್ರ ಅಥವಾ ಸುರೇಶ್ವರ ಎಂಬ ಹೆಸರಿನಿಂದ ಜನಿಸಿದರು. ಅದೇ ಗೀಷ್ಪತಿಯಾದ ಬೃಹಸ್ಪತಿಯು ಯಾವ ರೀತಿ ಆನಂದಗಿರಿ ಎಂಬ ಹೆಸರಿನಿಂದ ಹುಟ್ಟಿದರು. ಅರುಣನು ಸನಂದನನಾಗಿ ಜನಿಸಿದನು. ಸನಂದನ. ಇಲ್ಲಿ ಮಹಾವಿಷ್ಣು ಪದ್ಮಪಾದರೆಂದು ಈ ಹಿಂದೆ ನಾವು ಹೇಳಿದ್ವಲ್ಲ, ಆತನೇ ಸನಂದನ ಅಂತ ಮುಂದೆ ವರ್ಣಿಸ್ತಾರೆ. ಆ ಸನಂದನ ಯಾರು? ಆ ಮಹಾವಿಷ್ಣುವಿನ ಅಂಶದ ಮಹಾವಿಷ್ಣುವೇ, ಆ ಮಹಾವಿಷ್ಣುವೇ ಅವತಾರವೇ ಅಂತ. ಆದರೆ ಇಲ್ಲಿ ಪಕ್ಷಭೇದ ಅಂತ ಬಂತಲ್ಲ, ಅಲ್ಲಿ ಮಹಾವಿಷ್ಣುವಿನ ಅವತಾರ ಅಂದರು, ಮತ್ತು ಇಲ್ಲಿ ನಮಗೆ ಅರುಣ ಅಂತ ಹೇಳಿದರು ಅಂತ ಹೇಳಿದರೆ ನಾವು ಈ ಮಾತನ್ನು ಯಾವ ರೀತಿ ಅಂದರೆ ಒಂದು ಪಕ್ಷಭೇದ. ಕೆಲವರು ಮಹಾವಿಷ್ಣುವಿನ ಅವತಾರ ಅಂತ ಹೇಳ್ತಾರೆ, ಇನ್ನು ಕೆಲವರು ಅರುಣನ ಅವತಾರ ಅಂತ ಹೇಳ್ತಾರೆ. ಏನಾದರೂ ಆಗಿರಲಿ, ಪ್ರತಿವಾದಿಗಳನ್ನು ಈ ವಾದದಲ್ಲಿ ಸೋಲಿಸುವಂತಹದ್ದೇ ಅಭಿಪ್ರಾಯ. ಇಲ್ಲಿ ಅರುಣ ಎಂಬಂತಹವನಿಂದ, ಇಲ್ಲಿ ಅರುಣನೆಂಬ ಅರುಣ ಅನ್ನುವಂತಹವನೇ ನಮಗೆ ರಥಸಾರಥಿ, ಸೂರ್ಯನ ಸಾರಥಿ ಅರುಣ, ಈ ರೀತಿಯಾದದ್ದು ಕೂಡ ನಾವು ನೋಡ್ತೀವಲ್ಲ. ಆ ಅರುಣನು ಸನಂದನನಾಗಿ ಹುಟ್ಟುತ್ತಾನೆ. ಇನ್ನು ವರುಣ ಅಜಾಯತ ಚಿತ್ಸುಖಾಹ್ವಯ, ವರುಣನು ಚಿತ್ಸುಖಾಚಾರ್ಯ ಎಂಬಂತಹ ಹೆಸರಿನಿಂದ ಹುಟ್ಟಿದ. ವಿಧಿರಾಸ ಸುರೇಶ್ವರ ಗಿರಾಂ ನಿಧಿರಾನಂದಗಿರಿ ವ್ಯಜಾಯತ ಅರುಣ ಸಮಭೂತ್ ಸನಂದನಃ ವರುಣ ಅಜಾಯತ ಚಿತ್ಸುಖಾಹ್ವಯ. ಬ್ರಹ್ಮ ಸುರೇಶ್ವರಾಚಾರ್ಯರಾಗಿ, ಬೃಹಸ್ಪತಿ ಆನಂದಗಿರಿಯಾಗಿ, ಅರುಣನು ಸನಂದನನಾಗಿ, ವರುಣನು ಚಿತ್ಸುಖಾಹ್ವ ಚಿತ್ಸುಖಾಚಾರ್ಯನಾಗಿ ಹುಟ್ಟಿದರು ಅಂತ ಇಲ್ಲಿ ತಾತ್ಪರ್ಯ. ಮತ್ತೆ ಬೇರೆ ಬೇರೆ ದೇವತೆಗಳು ಅಪರೇಪ್ಯಭವನ್ ದಿವೌಕಸಃ.
ಬೇರೆ ಬೇರೆ ದೇವತೆಗಳು ಜಗತ್ತಿನಲ್ಲಿ ಆಯಾಯ ಘಟ್ಟಕ್ಕೆ ಬೇಕಾಗಿರುವ ರೀತಿಯಲ್ಲಿ ಅವರ ಅವರ ಅವತಾರಗಳು ಆಗಿ ಪ್ರಧಾನವಾದಂಥ ಸನಾತನ ವೈದಿಕ ಧರ್ಮದ ರಕ್ಷಣೆಯನ್ನು ಮಾಡುವುದರಲ್ಲಿ ತಮ್ಮ ಪಾತ್ರವನ್ನು ಅವರೇನು ಮಾಡಿದರು, ವಹಿಸಿಕೊಂಡರು. ಅವರು ಇಲ್ಲಿ ಒಂದು ಮಾತನ್ನು ಹೇಳಿದರು. ಏನು ಅಂತ ಹೇಳಿದರೆ, ಅನೇಕ ವಿಧವಾದಂತಹ ದ್ವಿಜ ದ್ವಿಜರಲ್ಲಿ ಅವರು ಜನಿಸಿದರು ಮತ್ತು ಚರಣಂ ಪರಿಸೇವಿತುಂ ಜಗಚ್ಚರಣಂ ಭೂಸುರ ಪುಂಗವಾತ್ಮಜಾಃ ಅಪರೇಪ್ಯಭವನ್ ದಿವೌಕಸಃ ಸ್ವಪರೇರ್ಷಾಪರ ವಿದ್ವಿಷಃ ಪ್ರಭೋಃ. ಯಾರು ಭಗವಂತನ ಗುಣಗಾನವನ್ನು ಮಾಡಿದರೋ ಅವರು ಬ್ರಾಹ್ಮಣೋತ್ತಮರಲ್ಲಿ ಜನಿಸಿದರು. ಇನ್ ಕೆಲವರು ದೈತ್ಯಾವೇಶದಿಂದ ಆಯಾಯ ಧರ್ಮಗಳಲ್ಲಿ ಹುಟ್ಟಿ ಈ ಧರ್ಮವನ್ನು ಉಳಿಸೋದಿಕ್ಕೆ ಒಂದು ಲೀಲೆಯನ್ನು ಮಾಡಿ ಇದರ ವಿರೋಧವನ್ನು ಕಟ್ಕೊಳ್ಳುವಂತಹವರಾಗಿಯೂ ಹುಟ್ಟಿದರು. ಅಂದರೆ ಇದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳ್ತಾ ಇದ್ದರೆ ಅವರನ್ನು ತಳ್ಳಿ ಹಾಕೋದರಿಂದ ಈ ವಿದ್ಯೆಯು ಸಿದ್ಧಾಂತವು ಪ್ರತಿಷ್ಠಾಪಿಸಲ್ಪಡುತ್ತದೆ ಅಂತ ತಾತ್ಪರ್ಯ. ಅದ್ವೈತ ಸಿದ್ಧಾಂತವನ್ನು ಉಳಿಸುವುದಕ್ಕಾಗಿ ಕೆಲವರು ದೇವತಾಂಶಗಳಿಂದ ಇದಕ್ಕೆ ಅನುಕೂಲಕರವಾಗಿ ಹುಟ್ಟಿದರು. ಇನ್ನು ಕೆಲವು ದೇವತೆಗಳು ಇದರ ದ್ವೇಷವನ್ನು ಮಾಡುವಂತಹ ದೈತ್ಯರಾಗಿಯೂ ಕೂಡ, ಅಂದರೆ ತುಂಬ ರಾಜಸ ತಾಮಸ ಗುಣಗಳನ್ನೂ ಕೂಡ ಹೊಂದಿದ್ದು ಅತ್ಯಂತ ಭಯಂಕರವಾದ ವಾದಗಳು, ನಾಸ್ತಿಕ್ಯ ಇದೆಲ್ಲವನ್ನೂ ಕೂಡ ಬರುವಂತೆ ಮಾಡಿ ತದ್ವಾರ ಅವರು ತಮ್ಮ ವಾದಗಳಲ್ಲಿ ಸೋತು ಈ ವಿದ್ಯೆಯು ಪ್ರತಿಷ್ಠಾಪನೆಗೊಳ್ಳುವುದಕ್ಕೇನು ಬೇಕೋ ಆ ಪಾತ್ರವನ್ನು ವಹಿಸಿದರು ಅನ್ನುವುದರಲ್ಲಿ ಈ ಅನೇಕ ದೇವತೆಗಳು ಇನ್ನು ಮುಂದಕ್ಕೂ ಕೂಡ ಇದರ ವಿಷಯವನ್ನು ಹೇಳ್ತಾ ಹೋಗ್ತಾರೆ. ಚಾರ್ವಾಕ ಅಂದರೆ ಯಾರು, ಅದೇನಕ್ಕೋಸ್ಕರ ಜನಿಸಿದರು ಅನ್ನುವಂತಹ ಒಂದು ಕಥೆಯನ್ನು ಹೇಳಿ ಮುಂದಕ್ಕೆ ತಗೊಂಡು ಹೋಗ್ತಾರೆ ಚರಿತ್ರೆಯನ್ನು. ಒಟ್ಟಾರೆ ಇದನ್ನು ನಾವು ಅನುಭವಿಸ್ಕೊಂಡು ಬರ್ತಾ ಇದ್ದೀವಿ. ಮಾಧವೀಯ ಶಂಕರ ದಿಗ್ವಿಜಯವನ್ನು ಇಷ್ಟು ಚೆನ್ನಾಗಿ ನಮಗೆ ತಿಳ್ಕೊಳ್ಳುವುದಕ್ಕೆ ಕಾರಣ ಯಾವುದು ಅಂದರೆ ಆ ಗುರುಕೃಪೆ, ಉಭಯ ಶ್ರೀಗಳವರ ಸಂಕಲ್ಪ ಬಲದಿಂದ ಇದು ನಡೀತಾ ಇದೆ. ತಾವೆಲ್ಲರೂ ಇದನ್ನು ಆಲಿಸ್ತಾ ಇದ್ದೀರಿ ಅಂತ ಭಾವಿಸ್ತಾ ಈ ಕಾರ್ಯಕ್ರಮವನ್ನು ಇವತ್ತು ಈ ವಾಕ್ಕುಸುಮಗಳನ್ನು ಉಭಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡಿ ಕಾರ್ಯಕ್ರಮವನ್ನು ಮುಗಿಸ್ಕೊಳ್ಳೋಣ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.